ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು.
ಏ ಬೈಕ್ ಹೇಳ್ತಾರ, ಕಟ್ ಮಾಡಿಬಿಡು.
ಇವತ್ತ ರೈತ ಬೆಳೆದಿರ್ತಕ್ಕಂಥ ಕಲ್ಲಂಗಡಿಯನ್ನು ಕಟ್ಟು ಮಾಡೋದ್ರ ಮುಖಾಂತರ ರೈತ ಬೆಳೆದಿರ್ತಕ್ಕಂಥ ಬೆಳೆಗಳನ್ನು ಹ್ಮ್
ಕಟ್ ಮಾಡಿ.
ಜಂಪಲ್ ಕಟ್ ಮಾಡೋಣ ಸರ್.
ಹಾಂ, ಒಂದು ಇದು ಒಂದು ಪೈನಾಪಲ್ ತಗೋರಿ, ಒಂದು ಜಾಪತ್ರೆ ತಗೋರಿ.
ಹ್ಮ್
ಹೇಳ್ರಿ ನಾನು.
ಹೊಸ ವರ್ಷ ಎರಡ್ ಸಾವಿರದ ಇಪ್ಪತ್ನಾಲ್ಕನ್ನು ವಿನೂತನವಾಗಿ ಆಚರಣೆ ಮಾಡಿದ ಉಮೇಶ್ ಕೆ ಮುದ್ನಾಳ್. ಕೇಕ್ ಕಟ್ ಮಾಡದೆ ರೈತ ಬೆಳೆದ ಕಲ್ಲಂಗಡಿಯನ್ನು ಕಟ್ ಮಾಡಿ ಹೊಸ ವರ್ಷ ಸ್ವಾಗತ ಕೋರಿದ ಉಮೇಶ್ ಕೆ ಮುದ್ನಾಳ್.
ಕತ್ತರಿಸಿ.
ಕೇಕನ್ನು ನಿಷೇಧಿಸಿ.
ರೈತ ಬೆಳೆದಿರ್ತಕ್ಕಂಥ ಹಣ್ಣು ಹಂಪಲುಗಳನ್ನು ಕತ್ತರಿಸಿ.
ಕೇಕನ್ನು ನಿಷೇಧಿಸಿ.
ಬೇಡ ಬೇಡ, ಕೇಕ್ ಬೇಡ ಅಂತ.
ಬೇಡ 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 ಬೇಡ.
ಕೇಕ್ ಬೇಡ. ಕೇಕ್ ಬೇಡ.
ಏನ್ ಬೇಕು?
ರೈತ ಬೆಳೆದ ತರಕಾರಿ ಬೇಕು.
ಏನ್ ಬೇಕು?
ರೈತ ಬೆಳೆದ ಹಣ್ಣು ಹಂಪಲು ಬೇಕು.
ಏನ್ ಬೇಕು?
ರೈತ ಬೆಳೆದ ತರಕಾರಿ ಬೇಕು.
ಬೇಡ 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 ಬೇಡ.
ಕೇಕ್ ಬೇಡ. ಕೇಕ್ ಬೇಡ.
ರೈತ ಬೆಳೆದಿರ್ತಕ್ಕಂಥ ಬೆಳೆ
ಬೇಕು.
ಇತ್ತೀಚಿನ ದಿನಗಳಲ್ಲಿ ಹೊಸ ವರ್ಷ ಸಮೀಪಿಸುತ್ತಿದ್ದಂತೆ ಬಹಳಷ್ಟು ಯುವಕರು ಮದ್ಯಪಾನ ಸೇರಿದಂತೆ ಇತರೆ ದುಶ್ಚಟಕ್ಕೆ ಬಲಿಯಾಗುವುದು ಹೆಚ್ಚಾಗಿದೆ. ಯುವಕರು ಈ ದುಶ್ಚಟದಿಂದ ದೂರವಿರಬೇಕು. ಗುಣಮಟ್ಟದ ಹಣ್ಣು ಹಂಪಲು ತಿನ್ನುವುದರಿಂದ ಯುವಕರ ಆರೋಗ್ಯದಿಂದ ಸದೃಢವಾಗಿರುತ್ತಾರೆ ಎಂದು ಸಾಮಾಜಿಕ ಹೋರಾಟಗಾರ ಉಮೇಶ್ ಕೆ ಮುದ್ನಾಳ್ ಯುವಕರಿಗೆ ಕಿವಿ ಮಾತು ಹೇಳಿದರು.
ದೇಶಾದ್ಯಂತ ಇವತ್ತ ಏನದಂದ್ರೆ ಹೊಸ ವರ್ಷ ಆಚರಣೆ ಮಾಡ್ಲಿಕ್ಕೆ ಸಾಕಷ್ಟು ಏನದ ಕಾತುರ್ಲಿಂದ ಕಾಯ್ತಿರ್ತಕ್ಕಂಥ ಜನರಿಗೆ ಒಂದು ನಂದೊಂದು ಕಳಕಳೆ ಮನವಿ. ರೈತ ಬೆಳೆದಿರ್ತಕ್ಕಂಥ ಹಣ್ಣು ಹಂಪಲುಗಳನ್ನು ತರಕಾರಿ ಸೇವನೆ ಮಾಡೋದ್ರ ಮುಖಾಂತರ ಆಚರಣೆ ಮಾಡಬೇಕಂತಕ್ಕಂಥದ್ದು ನಂದು. ಮದ್ಯಪಾನ ಮಾಡಬಾರ್ದು, ಧೂಮಪಾನ ಮಾಡಬಾರ್ದು ಮತ್ತು ದುಶ್ಚಟಗಳಿಂದ ದೂರವಾಗಬೇಕಂತಕ್ಕಂಥದ್ದು. ಇವತ್ತು ಹಿಂದೆ ಏನಾದ್ರು ಭಾಳಷ್ಟು ನೋಡಿದ್ವಿ, ಭಾಳಷ್ಟು ಸಾವು ನೋವುಗಳನ್ನು ಅನುಭವಿಸ್ಯಾರ. ಅವ್ರು ಯಾರು ಅನುಭವಿಸ್ಯಾರ ಅವ್ರಿಗೆ ಮಾತ್ರ ಗೊತ್ತಾಗದ. ಹಂಗಾಗಿ ಅವ್ರ ಹಂಗೆ ಇನ್ನೊಬ್ರ ಮನ್ಯಾಗ ಆಗ್ಬಾರ್ದು ಅಂತಕ್ಕಂಥದ್ದು ನಂದು ಕಳಕಳೆ ಮನವಿ. ಯಾರು ಧೂಮಪಾನ ಮದ್ಯಪಾನದಿಂದ ದೂರ ಇದ್ದು ಇವತ್ತು ಹಿಂದೆ ಯಾರು ಮಾಡೋರಿದ್ರು ಕೂಡ ಇವತ್ತು ಪ್ರಮಾಣ ಮಾಡಿ ಬಿಟ್ಟು ನಿಮ್ಮ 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 ಕುಟುಂಬ, ಅಣ್ಣ ತಮ್ಮಿ ತಂಗ ಅಕ್ಕ ತಂಗಿ ತಾಯಿ ಜೊತೆಗೆ ಏನದಂದ್ರೆ ಇವೆಲ್ಲ ಬಿಟ್ಟು ಕೇಸಿ ಸೇವನೆ ಮಾಡಿ ಆರೋಗ್ಯವಂತರಾಗಿರ್ಬೇಕಂತಕ್ಕಂಥದ್ದೇ ನಂದು ಕಳಕಳೆ ಮನವಿ.
ಪ್ರತಿ ವರ್ಷದಂತೆ ಈ ವರ್ಷನೂ ನಾವು ಹೊಸ ವರ್ಷ ಹಬ್ಬ ಆಚರಿಸಿದ್ವಿ. ಹೆಂಗ್ ಮಾಡಿದ್ವಿ ಅಂದ್ರೆ ಅದೊಂದು ಯೂನಿಕ್ ಮಾಡಿದ್ವಿ. ಏನಂದ್ರೆ ಪ್ರತಿ ಇವಾಗ ಸತತವಾಗಿ ಐದು ವರ್ಷದಿಂದ ನಾವು ಹಿಂಗೆ ಮಾಡ್ತಾ ಬಂದಿದೀವಿ. ಏನಂದ್ರೆ ಹಣ್ಣು ಹಂಪಲು ಕಟ್ ಮಾಡಿ, ಕೇಕ್ ಕಟ್ ಮಾಡೋ ಬದಲು ಕಲ್ಲಂಗಡಿ ಹಣ್ಣು ಕಟ್ ಮಾಡಿ, ಮತ್ತೆ ಆ ಇವಾಗ ಜ್ಯೂಸು, ಕೋಲ್ಡ್ ಡ್ರಿಂಕ್ಸು ಅದು ಕುಡಿಯೋ ಬದಲು ಕಬ್ಬಿನ ಹಾಲು ಕುಡಿತಾ ಆರೋಗ್ಯವಾಗಿ ನಾವು ಟೂ ತೌಸಂಡ್ ಟ್ವೆಂಟಿ ಫೋರ್ನ welcome ಮಾಡಿದ್ವಿ. ಭಾಳ ಖುಷಿ ಆಯ್ತು. ಈ ಸಲ ನಾವು ನಮ್ಮ ಹೊಲಕ್ಕೆ ಬಂದು ಫುಲ್ ಪರಿಸರದ ಜೊತೆ ಇದಾಗಿ ಚಲೋ ಬಂದು ತಿಂದು ಆಮೇಲೆ ಊಟ ಮಾಡಿ ಮಾಡಿದ್ವಿ. ಈ ಸಲ ಈ ತರದ್ರಿಂದ ಎಲ್ಲರಿಗೂ ನಾನು ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು ಅಂತ ವಿಶ್ ಮಾಡಕ್ಕೆ ಇಷ್ಟಪಡ್ತೀನಿ.
ಏನ್ ನಿನ್ನ ಹೆಸರು?
ಹರ್ಷಿತಾ.